ಚದುರಂಗದಾಟಕ್ಕೆ ಹೊಸ ಚಾಂಪಿಯನ್. ಬ್ಯಾಕ್ ಟು ಬ್ಯಾಕ್ ಹದಿನಾಲ್ಕು ಗೇಮ್ಗಳಲ್ಲಿ ಅಲ್ಪ ಪಾಯಿಂಟ್ಗಳಿಂದ ಹಿಂದುಳಿದಿದ್ದ ಡಿ ಗುಕೇಶ್ ಕೊನೆಯ ಗೇಮ್ ಅಲ್ಲಿ ವಿಶ್ವ ಚೆಸ್ ಚಾಂಪಿಯನ್ ಆಗಿ ಬದಲಾಗಿದ್ದಾರೆ. ದೊಮ್ಮರಾಜು ಗುಕೇಶ್ ತಮಿಳುನಾಡಿನವರಾದ ಇವರು ಕೇವಲ ಹದಿನೆಂಟು ವರ್ಷದಲ್ಲಿ ಅತ್ಯಂತ ಕಿರಿಯ ವಿಶ್ವ ಚೆಸ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಪ್ರತಿಯೊಬ್ಬರೂ ಕನಸು ಕಾಣುತ್ತಾರೆ, ಆದರೆ ಅದನ್ನು ನನಸು ಮಾಡುವತ್ತ ಶ್ರದ್ಧೆ ಹಾಗೂ ಪರಿಶ್ರಮ ಪಡುವವರು ಕೆಲವೇ ಕೆಲವರು. ಇದರಿಂದ ಕನಸು ನನಸು ಮಾಡಿಕೊಂಡವರ ಪಟ್ಟಿಯಲ್ಲಿ ಹೆಸರು ಮಾಡಿಕೊಂಡವರಲ್ಲಿ ಗುಕೇಶ್ ಕೂಡ ಒಬ್ಬರಾಗಿದ್ದಾರೆ. ಹನ್ನೊಂದನೇ ವಯಸ್ಸಿನಲ್ಲಿ ಅತ್ಯಂತ ಕಿರಿಯ ವಿಶ್ವ ಚೆಸ್ ಚಾಂಪಿಯನ್ ಆಗಬೇಕೆಂದು ಕನಸು ಕಂಡಿದ್ದರು. ಇದೀಗ ಹದಿನೆಂಟನೇ ವಯಸ್ಸಿನಲ್ಲಿ ಅವರ ಕನಸನ್ನು ಅವರ ಪರಿಶ್ರಮ ಸಾಕಾರಗೊಳಿಸಿದೆ. ಗುಕೇಶ್ ಅವರ ಜನನ ಮೇ ಇಪ್ಪತ್ತೊಂಬತ್ತು ಎರಡು ಸಾವಿರದ ಆರರಲ್ಲಿ ಚೆನ್ನೈನಲ್ಲಿ ಆಯಿತು. ಇವರ ತಂದೆ ಹೆಸರು ರಜನೀಕಾಂತ್, ಒಬ್ಬ ಸರ್ಜನ್ ಹಾಗೂ ತಾಯಿ ಹೆಸರು ಪದ್ಮ, ಮೈಕ್ರೋಬಿಯೋಲಜಿಸ್ಟ್ ಡಾಕ್ಟರ್. ಗುಕೇಶ್ ಮೊದಮೊದಲ ಚೆಸ್ ಆಟವನ್ನು ಕೇವಲ ನೋಡುತ್ತಿದ್ದರು. ನೋಡುತ್ತಿದ್ದಂತೆಯೇ ಇದು ಇವರ ಹವ್ಯಾಸವಾಗಿ ಬದಲಾಯಿತು. ಏಳನೇ ವಯಸ್ಸಿನಲ್ಲಿ ಪ್ರಾರಂಭವಾದ ಚೆಸ್ ಆಟ ವಾರದಲ್ಲಿ ಮೂರು ದಿನ ಪ್ರತಿ ಒಂದು ಗಂಟೆ ಚೆಸ್ ಆಟವನ್ನು ಪ್ರಾಕ್ಟೀಸ್ ಮಾಡುವುದರಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಿದ್ದರು. ನಂತರ ಬೇರೆ ಬೇರೆ ಚೆಸ್ ಪಂದ್ಯಗಳಲ್ಲಿ ಭಾಗವಹಿಸತೊಡಗಿದರು. ಗುಕೇಶ್ ಅವರ ಬಾಲ್ಯದ ಕೋಚ್ ವಿಷ್ಣು ಪ್ರಸನ್ನ ಬಾಲ್ಯದಿಂದಲೂ ಗುಕೇಶ್ ಒಂದು ಗುರಿಯನ್ನ ಹೊಂದಿದ್ದರು. ವಿಶ್ವ ಚಾಂಪಿಯನ್ ಆಗುವ ಗುರಿ ಇದೆ, ವಿಷ್ಣು ಇಂಡಿಯನ್ ಎಕ್ಸ್ಪ್ರೆಸ್ಗೆ ತಿಳಿಸಿದ್ದಾರೆ. ಗುಕೇಶ್ ಯಾವಾಗಲೂ ತನ್ನ ವಯಸ್ಸಿನ ಇತರ ಚೆಸ್ ಕಡೆಗೆ ಆಟಗಾರರಿಗೆ ಹೋಲಿಸಿದರೆ ಹನ್ನೊಂದು ವರ್ಷ ವಯಸ್ಸಿನಲ್ಲೂ ಹೆಚ್ಚು ಗಂಭೀರವಾಗಿದ್ದ ಎಂದು ಕೋಚ್ ಹೇಳಿದ್ದಾರೆ. ಈ ಹುಡುಗನಿಗೆ ಎರಡು ಸಾವಿರದ ಹದಿನೈದರಲ್ಲಿ ಕೇವಲ ಒಂಬತ್ತು ವರ್ಷ ಏಷ್ಯನ್ ಸ್ಕೂಲ್ ಚೆಸ್ ಚಾಂಪಿಯನ್ಶಿಪ್ ಅಡಿಯಲ್ಲಿ ಒಂಬತ್ತು ಪಂದ್ಯಾವಳಿಗಳಲ್ಲಿ ಭಾಗವಹಿಸಿ ಗೆದ್ದಿದ್ದಾರೆ. ಹನ್ನೆರಡು ವರ್ಷ ಈ ವಯಸ್ಸಿನಲ್ಲಿ ಐದು ಚಿನ್ನದ ಪದಕಗಳನ್ನು ಗೆದ್ದಿದ್ದಾರೆ. ಎರಡು ಸಾವಿರದ ಹದಿನೆಂಟರ ಏಷ್ಯನ್ ಯೂತ್ ಚೆಸ್ ಚಾಂಪಿಯನ್ಶಿಪ್ ಅಡಿಯಲ್ಲಿ ಹನ್ನೆರಡನೇ ವಿಭಾಗದಲ್ಲಿ ಬಂದರೂ ಗುಕೇಶ್ ಒಬ್ಬರಾಗಿದ್ದರು.